ದೇಶದ ಭವ್ಯತೆ ಕ್ಲಾಸ್ ರೂಮಲ್ಲಿ ಆಗ್ತಾ ಇತ್ತು ಅಂತ ನಿಮ್ಮ ಮೇಷ್ಟ್ರು ಹೇಳಿದ್ದಾರೆ, ರಾಧಾಕೃಷ್ಣನ್ ಅವ್ರು ಹೇಳಿದ್ದಾರೆ. ಬಟ್ ನಾನು ಹೇಳ್ತಾ ಇದ್ದೀನಿ, ಕ್ಲಾಸ್ ರೂಮಲ್ಲಿ ಅಷ್ಟೇ ಆಗಲ್ಲ, ಕ್ವಾಲಿಟಿ ಪೀಪಲ್ ಬೇಕು. ಕ್ವಾಲಿಟಿ ಪೀಪಲ್ ಅಂತ ಅಂದ್ರೆ ಈ ಹುಡುಗ ಇದ್ದಾನೆ, ಎದ್ದೇಳ್ರಿ, ಏನ್ ಹೆಸರು ನಿಮ್ದು? ಹಾ, ದೇವರಾಜ್.
ದೇವರಾಜ್.
ದಿನಕ್ಕೆ ಎಷ್ಟೊತ್ತು ಓಡ್ತೀರಾ?
ನಾವು ರೀ
ನೀವು ರನ್ನಿಂಗ್
ಒಂದು 5 ನಿಮಿಷ ಓಡ್ತೀವಿ.
5 ನಿಮಿಷ ಓಡ್ತೀರಾ? ಎಷ್ಟು ದೂರ ಓಡ್ತೀರಿ?
600 ಕಿಲೋಮೀಟ್ರ್.
600 ಮೀಟ್ರು.
600.
5 ನಿಮಿಷಕ್ಕೆ 600 ಮೀಟ್ರ್ ಓಡ್ತಾರೆ. ಈ ಹುಡುಗಿಯರು ನಡ್ಕೊಂಡು ಹೋದ್ರೆ ಅಷ್ಟು ಓಡ್ಬಿಟ್ಟು ಹೋಗ್ಬಿಡ್ತಾರೆ, ಓಡೋದು ಬೇಡ. ಅದರ ಅರ್ಥ this type of boy ಹಿಂಗಿದ್ದೀರಿ ಅಂತಂದ್ರೆ ಏನಾಗ್ಬೇಕಂತ ಆಸೆ?
PC.
PC ಆಗ್ಬೇಕಂತ ಆಸೆ. He has the dream of PC. Please down. PC ಆಗಬೇಕು ಅಂತ ಹೊಡಿರೋ ಹುಡುಗ PCಗೆ ಓಡಬೇಕಾಗಿರೋದೇ 1600 ಮೀಟ್ರು, 1600 ಮೀಟ್ರು ಓಡಬೇಕು. 1600 ಮೀಟ್ರ್ ಓಡಬೇಕಾದ ಹುಡುಗ 5 ನಿಮಿಷ ಸುಮ್ಮನೆ ಖುಷಿಗೆ ಹಿಂಗೆ ಹಿಂಗೆ ಓಡ್ತೀನಿ ಅಂದ್ರೆ ಆಗಲ್ಲ. 3 ಕಿಲೋಮೀಟ್ರ್ ಓಡ್ಬೇಕು ನೀವು. ನಂಗೆ ಗೊತ್ತಾಯ್ತು, ಇವ್ರ ಬಾಡಿ ನೋಡ್ತೀನಿ ಗೊತ್ತಾಯ್ತು, is not a smart runner ಅಂತ. ರನ್ನರ್ ಹೌದು ಗೊತ್ತಾಯ್ತು, ಬಟ್ ಸ್ಮಾರ್ಟ್ ರನ್ನರ್ ಅಲ್ಲ. ಸ್ಮಾರ್ಟ್ ರನ್ನರ್ ಅಂದ್ರೆ ನಿಮ್ಮ ಕೈ ಕಾಲುಗಳು ಹಿಂಗಂದ್ರೆ ಹಂಗೆ ಹಿಂಗೆ ಬರ್ಬೇಕು ಆ ಫೋಕಸ್ಸು, ಆ ಥರ ಇರ್ಬೇಕು ನೀವು. ನೀವೇನ್ ಮಾಡ್ತಿದ್ದೀರಿ, ಒಂದು ದಿನ ಫೀಲ್ಡಿಗೆ ಬರಲ್ಲ, ಓಡ್ತಾ ಇಲ್ಲ, ಓದ್ತಾ ಇಲ್ಲ, ಓಡಲ್ಲ ಓದಲ್ಲ ಅಂದ್ರೆ ನಿಮಗೆ ಜಾಬ್ ಎಲ್ಲಿಂದ ಕೊಡೋಕ್ಕಾಗತ್ತೆ? 15,000 ಟೀಚರ್ ಹುದ್ದೆ ಕರೆಯುತ್ತೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ, 15,000 ಟೀಚರ್ಸ್ ಬೇಕು ಅಂತ. ಎಲ್ಲ ರಿಸಲ್ಟ್ ಅನೌನ್ಸ್ ಮಾಡ್ಬೇಕಾದ್ರೆ ನಮಗೆ ಶಾಕ್ ಆಗತ್ತೆ, ಇನ್ನೂ 3,000 ಹುದ್ದೆಗೆ ಎಲಿಜಿಬಲ್ ಕ್ಯಾಂಡಿಡೇಟ್ ಇಲ್ಲ ಅಲ್ಲಿ. ನೀವು ಯೂನಿಫಾರ್ಮ್ ನೋಡಿದ್ರೆ ಟೀಚಿಂಗ್ ಕೋರ್ಸ್ ಮಾಡ್ತಾ ಇರೋರು ಕಾಣ್ತಾ ಇದೀರಿ ನೀವು, ಹೌದಾ? ಹಾಂ, ನೀವೆಲ್ಲ ಹಿಂಗೆ ಒಳ್ಳೆ ಬ್ಲೂ ಸ್ಯಾರಿ ರೆಡ್ ಸ್ಯಾರಿ ಹಾಕೊಂಡು ಓಡಾಡ್ತೀರಿ, TET pass ಮಾಡಲ್ಲ, CET pass ಮಾಡಲ್ಲ ಅಂದ್ರೆ ಏನ್ ಮಾಡೋಣ ನಾವು ನಿಮ್ಮನ್ನ ತಗೊಂಡು ನಾವು? <laughs> ಎಸ್, because ನಾನು ಟೀಚರ್ ಆಗಿ ಬಂದನೆ, ಇವರಿಗೆ ಟಾರ್ಗೆಟ್ ಮಾಡಿ ಬೈತಾ ಇಲ್ಲ. ಈ ತರದ ಹುಡುಗರು ಬಹಳ ಇದ್ದಾರೆ. 3,000 ಜಾಬ್ ಕರ್ದಿದೀವಿ, ಒಳಗ್ ಬರಕ್ ನೀವು ರೆಡಿ ಇಲ್ಲ ಅಂದ್ರೆ ನೀವು ಮತ್ತೇನ್ ಕಂಪ್ಲೇಂಟು? ಜಾಬ್ ಕರೀತಾ ಇಲ್ಲ, ಜಾಬ್ ಕರೀತಾ ಇಲ್ಲ. ಮೊನ್ನೆ ನಮ್ಮ ಹಾವೇರಿನಲ್ಲಿ ಸೇನಾ ರ್ಯಾಲಿ ನಮ್ಮ ಪಕ್ಕದಲ್ಲಿ ನಡೀತಾ ಇದೆ ಅಂತ ನಾನು ಹೋಗ್ತೀನಿ. ಖುಷಿಗೆ ನನಗೆ ಸೇನಾ ರ್ಯಾಲಿ ಅಂದ್ರೆ ತುಂಬಾ ಇಷ್ಟ. ನನ್ನ ಜೀವನದಲ್ಲಿ ಫಸ್ಟ್ ರನ್ನಿಂಗ್ ಪಾರ್ಟಿಸಿಪೇಟ್ ಮಾಡಿದ್ದೆ ಜಾಬ್ ಅದು. ಫಸ್ಟ್ ನಾನು ಸೇನೆಗೆ ಸೆಲೆಕ್ಟ್ ಆಗಿದ್ದೆ ಜಾಬ್ ಅದು. ಬಟ್ ನನ್ನ ಮಾರ್ಕ್ಸ್ ಕಾರ್ಡ್ ಎಲ್ಲೋ ಬೇರೆ ಕಡೆ ಲಾಕ್ ಆಗಿತ್ತು, ತಗೊಂಬರಕ್ಕಾಗ್ಲಿಲ್ಲ, ಕಿತ್ತಾಕಿದ್ರು ಸೈನ್ಯದಿಂದ. ಹೋಗಿದ್ರೆ ಸೈನ್ಯಕ್ಕೆ ಹೋಗ್ಬೇಕಿತ್ತು. ಖುಷಿ ಇವತ್ತು ಡ್ರೀಮ್ ಇದೆ ಸೈನ್ಯದ ಬಗ್ಗೆ. ಹೋಗಿದ್ದೀನಿ, ಬಿಡ್ತಾ ಇದಾರೆ ಸೈನ್ಯಕ್ಕೆ ಓಡ್ರಪ್ಪ ಅಂತೇಳಿ. 100 ಜನ ಹುಡುಗರನ್ನ ಓಡಕ್ ಬಿಟ್ರೆ ಫಿನಿಶ್ ಆಗಿ ಬರ್ತಾ ಇರೋ ಹುಡುಗರು 4-5 ಜನ, 96 ಜನ ಹುಡುಗರು ಎಸ್ಕೇಪ್, ನಡು ಗ್ರೌಂಡಲ್ಲೇ ಕಾಣೆ ಆಗ್ತಿದ್ದೀರಿ. ಮತ್ ನಿಮಗೆ ಎಲ್ಲಿ ಕ್ವಾಲಿಟಿ ಆಫ್ ಇಂಡಿಯಾ ಬೇಕು, ಕ್ವಾಲಿಟಿ ಆಫ್ ಪಾಪ್ಯುಲೇಷನ್ ಬೇಕು ಅಂದ್ರೆ ಓಡಕ್ಕಾಗ್ತಾ ಇಲ್ಲ, ಓದಕ್ಕಾಗ್ತಾ ಇಲ್ಲ. ಓದೋದು ಅಂದ್ರೆ ಹೆಂಗಿರ್ಬೇಕು ಅಂದ್ರೆ ಕುತ್ಕೊಂಡ್ಬಿಟ್ರೆ 8-8 ತಾಸು ಓದ್ಬೇಕು.
ಓಡಕ್ಕೆ ಸ್ಟಾರ್ಟ್ ಮಾಡಿದ್ರೆ ಹತ್ತತ್ರ 30 ನಿಮಿಷ ಓಡ್ಬೇಕು ನೀವು, 30 ಮಿನಿಟ್. ಇಲ್ಲ ಅಂದ್ರೆ 20 ನಿಮಿಷನಾದ್ರು ಓಡಬೇಕು. 20 minute running, 8 hours reading. ಒಂದು ವರ್ಷ ಮಾಡ್ರಿ, ನಿಮಗೆ ಯಾವ PC ಬೇಕು, ಯಾವ PSI ಬೇಕು, ಯಾವ ಆರ್ಮಿ ಬೇಕು, ಸಿಕ್ಕೇ ಸಿಗುತ್ತೆ ನಿಮಗೆ. ಬಾಡಿ ಸ್ಟ್ರಾಂಗ್ ಇಲ್ಲ, ಮೈಂಡ್ ಸ್ಟ್ರಾಂಗ್ ಇಲ್ಲ, how can you give the job? ನಿಮ್ಗೇನು ನೀವು ಹೆಂಗಿದ್ದೀರಿ ಹಂಗೆ ಮಜಾ ಮಾಡ್ತಾ ಇರೋರಿಗೆ ಜಾಬ್ ಕೊಡಬೇಕು, ಅದೆಲ್ಲ ಆಗೋದಿಲ್ಲ. You should be fit. ಒಂದು ವರ್ಷ ಜಗತ್ತಿಂದ ಕಣ್ಮರೆ ಆಗ್ರಿ, ಇವತ್ತೇ ಡಿಸೈಡ್ ಮಾಡ್ಕೊಳ್ರಿ, ಒಂದು ವರ್ಷ ಕೈಗೆ ಸಿಗಲ್ಲ ಅಂತ. ಸರ್ ನಾವು ಕಾಲೇಜಿಗೆ ಹೆಂಗೆ ಹೋಗೋದು ಅಂತೀರಿ ನೀವು ಅವಾಗ. This is a problem. ನಾನು ಹೇಳೋದು ಜಗತ್ತಿಂದ ಕಣ್ಮರೆ ಆಗ್ರಿ ಅಂದ್ರೆ ತುಂಬ ಮಿಸ್ಯೂಸ್ ಮಾಡ್ತಾ ಇರ್ತೀವಿ ಟೈಮನ್ನು ನಾವು, you can't imagine. ಈಗ ನಾನು ಒಂದು ವರ್ಷ ಕಣ್ಮರೆ ಆಗಿದ್ರೆ, 1 year 2023 ಕಣ್ಮರೆ ಆಗಬೇಕು ಅಂತ ಅನ್ಕೊಂಡಿದ್ದೆ ನಾನು. ಆಗಿದ್ರೆ ನಮ್ಮ ಚಾನಲ್ 25 ಲಕ್ಷಕ್ಕೆ ತಂದ್ಬಿಡ್ತಿದ್ವಿ ನಾವು, ಬಟ್ ಆಗ್ತಾ ಇಲ್ಲ. ಯೂಸುಫ್ ಸರ್ ಅಂತವ್ರು ಫೋನ್ ಮಾಡ್ತಾರೆ, ಬರಬೇಕು ಅಂತಾರೆ. ಅಲ್ಲಿ ಯಾರೋ ಕಮಿಷನರ್ ಫೋನ್ ಮಾಡ್ತಾರೆ, ಬರಬೇಕು ಅಂತಾರೆ. ವರ್ಷದಲ್ಲಿ 100 ದಿವಸ ನಾನು ಹಿಂಗೆ ಊರ ಮೇಲೆ ತಿರ್ಕೊಂಡಿದ್ರೆ ಕಣ್ಮರೆ ಎಲ್ಲ ಆಗಕ್ಕಾಗತ್ತೆ. ಕಣ್ಮರೆ ಅಂದ್ರೆ ನಿಮ್ಮ ರೂಮ್, ನಿಮ್ಮ ಸ್ಟಡಿ, ನಿಮ್ಮ ಕೆಲಸ. ಸರ್ ನಾವು ಕಾಲೇಜ್ಗೆ ಹೋಗೋದು ತಪ್ಪಲ್ಲ, ಕಾಲೇಜ್ಗೆ ಹೋಗ್ತೀರಾ, ಎಷ್ಟು ಪೀರಿಯಡ್ ಇದೆ ಕುತ್ಕೋತೀರಾ, ಎಸ್ಕೇಪ್ ಸೀದಾ ಬರ್ತಿರ್ಬೇಕು. ಕುತ್ಕೊಂಡು ಓದು ಓದು ಓದು. ನೀವೇನ್ ಮಾಡ್ತೀರಿ, ಫ್ರೆಂಡ್ ಬರ್ತಡೇ ಪಾರ್ಟಿ 12 ಗಂಟೆಗೆ ವಿಶ್ ಮಾಡಬೇಕು, 12 ಗಂಟೆ 1 ನಿಮಿಷ ಕರೆಕ್ಟಾಗಿ ಹ್ಯಾಪಿ ಬರ್ಡೇ ಹೋಗ್ಬೇಕು. ಇಲ್ಲ ಅಂದ್ರೆ ನೀನು ಲಾಸ್ಟಿಗೆ ವಿಶ್ ಮಾಡ್ದಿ, ಪಾಪ 12 ಗಂಟೆ 5 ನಿಮಿಷಕ್ಕೆ ಮಾಡಿರ್ತಾರೆ ಅವರು, you are the late wisher ಅಂತಾರೆ ಅವರು. ಅಂತ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಇಟ್ಕೊಂಡಿದ್ದೀರಿ ನೀವು, ಇದು ಪ್ರಾಬ್ಲಮ್. ಅಂದ್ರೆ ನಿಮಗೆ ಮರ್ತೋಗ್ಬೇಕದು. ಅಬ್ದುಲ್ ಕಲಾಂ ಅವ್ರಿಗೆ 40ನೇ ವರ್ಷದಲ್ಲಿ ಒಬ್ರು ಕೇಳ್ತಾರೆ, ಯಾಕ್ರಿ ಅಬ್ದುಲ್ ಕಲಾಂ ಮದ್ವೆ ಏಜ್ ಎಲ್ಲ ಮುಗೀತಾ ಬಂತು, ಈಗ್ಲಾದ್ರೂ ಮದ್ವೆ ಆಗ್ರಿ. ಹೌದಾ ಸರ್, ನಾನು ಮದ್ವೆ ಆಗಿಲ್ವಾ ಅಂತ ಡೌಟ್ ಮಾಡ್ತಾರೆ ಅವರು. ಯಾಕೆ ಮದ್ವೆ ಆಗಿಲ್ಲ ಕೇಳ್ತಾರೆ. ಇಲ್ಲ ಸರ್, ನಾನು ಲ್ಯಾಬ್ಗಳು ನನ್ನ ಸ್ಟಡಿಗಳೊಳಗೆ ಅವಳನ್ನ ತಂದು ಇಟ್ಕೊಂಡ್ಬಿಟ್ರೆ ಅವಳು ಬರೀ ವಾಷಿಂಗ್ ಮಿಷಿನ್ನು, ಅಡುಗೆ ಮಾಡೋಕ್ ಕೊಡೋ ಕುಕ್ ಆಗ್ತಾಳಷ್ಟೇ. ಹೆಂಡತಿ ಅಂದ್ರೆ ಅವಳಿಗೋಸ್ಕರ ಟೈಮ್ ಕೊಡ್ಬೇಕು ನಾನು, ಅಟ್ಲೀಸ್ಟ್ 3-4 ಅವರ್ಸ್. ಆ 3-4 ಅವರ್ಸ್ ಟೈಮ್ ಕೊಡುವ ಟೈಮ್ ನನ್ನ ಹತ್ರ ಇಲ್ಲ, ಹಂಗಾಗಿ ನಾನು ಮದುವೆ ಆಗಿಲ್ಲ ಅಂದ್ರು. ನೀವು ಮದುವೆ ಆಗ್ರಪ್ಪ 25 ವರ್ಷ ಆದ್ಮೇಲೆ ಆಗ್ರು ಅಂದ್ರೆ 16 ವರ್ಷಕ್ಕೆ ಚಾಟ್ ಸ್ಟಾರ್ಟ್ ಆಗಿರ್ತಾವ ನಿಮ್ದು. This is a problem. 16 ವರ್ಷದ ಹುಡುಗರು, 15 ವರ್ಷದ ಹುಡುಗರು ಗಂಟುಗಟ್ಲೆ ಚಾಟು, ಅದು ನೋಡ್ಬಿಟ್ರೆ ನಮಗೆ ತಲೆ ಕೆಟ್ಟೋಗತ್ತೆ.